ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಪ್ರತಿನಿತ್ಯ ನಾನು ಸಹೋದರ ಸಹೋದರಿ ಹೇಗಿದ್ದೀರಿ ಅಂತ ಕೇಳುವುದು ಬಾಯಿ ಮಾತಿಗಲ್ಲ. ನೀವು ನಿಜವಾಗಿಯೂ ಚೆನ್ನಾಗಿರಬೇಕೆಂದು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವಾಗ ಆ ವಾಕ್ಯಗಳು ನಿಮ್ಮ ಮನಸ್ಸಿನಲ್ಲಿ ಅವು ಬೇರೂರಿ ಫಲ ಕೊಡಬೇಕು. ಇದು ನಾಮಕಾವಸ್ಥೆಯಾಗಿ ಕರೆಯುವ ಹೇಳುವ ವಿಚಾರ ಅಲ್ಲವೇ ಅಲ್ಲ. ನೀವೆಲ್ಲರೂ ಈ ದಿನ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿದ್ದೀರಲ್ಲ, ಕರ್ತನಿಗೆ ಸ್ತೋತ್ರ. ಪ್ರಿಯರೇ, ಅನೇಕ ಜನರು ತಮ್ಮ ಸಂಸಾರಗಳಲ್ಲಿ, ತಮ್ಮ ಸಮೂಹದಲ್ಲಿ, ಸಮಾಜದಲ್ಲಿ, ತಮ್ಮ ಒತ್ತಡಗಳಲ್ಲಿ ಹೇಳುವಂಥ ಒಂದು ಮಾತು, ನನಗೆ ಸಾಕಾಯಿತು, ಇಲ್ಲವೇ ನನ್ನ ಕೈಲಾಗಲ್ಲಪ್ಪ, ಸಹಿಸಿ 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 ಸಾಕಾಯಿತು, ಇನ್ನು ಆಗಲ್ಲ, ಇರೋದಕ್ಕಿಂತ ಹೋಗೋದೇ ಮೇಲಪ್ಪ, ಮುಗೀತು ಕತೆ, ಬೇಡವೇ ಬೇಡ ಅನ್ನುವಂಥ ಸಂದಿಗ್ಧ ಪರಿಸ್ಥಿತಿಗೆ ನಾವು ಕೆಲವು ಸಾರಿ ಬರ್ತೇವೆ. ಇಲ್ಲವೇ ಕೆಲವರನ್ನ ನಾವು ನಮ್ಮ ಸುತ್ತಮುತ್ತಲು ಇರೋರನ್ನ ಈ ರೀತಿಯಾಗಿ ನೋಡುತ್ತೇವೆ. ಇಂತಹ ಪರಿಸ್ಥಿತಿಗಳಲ್ಲಿ ದೇವರ ವಾಕ್ಯವು ನಮಗೆ ಏನು ಹೇಳುತ್ತದೆ, ನಮಗೆ ಈ ವಾಕ್ಯಗಳು ಹೇಗೆ ಸಂಬಂಧಿಸ್ತದೆ? ಬನ್ನಿ ವಾಕ್ಯವನ್ನು ಧ್ಯಾನ ಮಾಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಕೊನೆಯವರೆಗೂ ವಿಡಿಯೋನ ನೋಡಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಅರಸರುಗಳ ಗ್ರಂಥ 19ನೇ ಅಧ್ಯಾಯ 4ನೇ ವಚನ. ಯೆಹೋವನೇ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದುಬಿಡು, ನಾನು ನನ್ನ ಪಿತೃಗಳಿಗಿಂತ ಉತ್ತಮನಲ್ಲ ಎಂದು ದೇವರನ್ನ ಪ್ರಾರ್ಥಿಸಿದನು. ಕೆಲವರು ಹೇಳ್ತಾರೆ, ಅಯ್ಯೋ ನಮಗೆ ಮಾತ್ರನ ಇದು, ಪ್ರಪಂಚಕ್ಕೇ ಬಂದಿರೋ ಕಷ್ಟ ಇದು, ಲೋಕಕ್ಕೇ ಇರುವಂಥದ್ದು, ನಾವೇನು ಮಹಾ. ಎಷ್ಟೋ ಜನರು ಕೆಲವರು ಹೇಳ್ತಾರೆ, ಏನು ಕುಡುಕರೇ ಇಲ್ವಾ, ಹೆಂಡ್ತಿನ ಬಿಟ್ಟಿರೋರಿಲ್ವಾ, ಗಂಡರನ್ನ ತೊರೆದಿರೋರಿಲ್ವಾ, ಕುಟುಂಬ ಹಾಳಾಗಿರೋದಿಲ್ವಾ, ಪ್ರಪಂಚದಲ್ಲಿ ನಂದು ಮಾತ್ರನ ಈ ರೀತಿ ಎಷ್ಟೋ ಘಟನೆಗಳಿದ್ದಾವೆ, ಹೋದ್ರೆ ಹೋಗ್ಲು ಬಿಡ್ರಿ ಅನ್ನುವಂಥ ಮಟ್ಟಿಗೆ ಕೆಲವರು ದಿಗಜಾರಿ ಮಾತನಾಡುವಂಥವರಾಗಿರುತ್ತಾರೆ. ಅಂದರೆ ಈ ವಾಕ್ಯ ನೋಡ್ರಿ, ಹೇಗೆ ಭಕ್ತನೂ ಪ್ರವಾದಿಯೂ ಉನ್ನತನೂ ಆಗಿರುವಂಥ ವ್ಯಕ್ತಿ ದೇವರ ಬಳಿಯಲ್ಲಿ ಹೇಳ್ತಾ ಇರುವಂಥ ಮಾತು, ಯೆಹೋವನೇ ನನಗೆ ಸಾಕಾಯಿತು. ಇಷ್ಟಕ್ಕೂ ಏನು ಸಾಕಾಯಿತು, ಏನಾಯಿತು ಅವನಿಗೆ ಸಮಸ್ಯೆ ಎಂದು ನಾವು ನೋಡೋಣ. ಅದಕ್ಕಿಂತ ಮುಂಚೆ ಈ ಮಾತನ್ನು ಅನೇಕರು ಅಂತಾರಲ್ವಾ, ನನಗೆ ಸಾಕಾಯಿತು, ಈ ಮಕ್ಕಳನ್ನು ಸಾಕಿ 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 ಸಾಕಾಯಿತು, ಈ ಮನೆಗೆ ದುಡ್ದು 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 ಸಾಕಾಯಿತು, ಇವರಿಗೆ ಹೇಳಿ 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 ಸಾಕಾಯಿತು, ಇನ್ನು ನನ್ನ ಕೈಯಲ್ಲಾಗಲ್ಲ, ಇನ್ನು ನನ್ನ ಕೈಯಲ್ಲಾಗಲ್ಲ, ಸಾಕಾಯಿತು.
ಸಾಕಾಯಿತು. ಆದರೆ ಈ ಭಕ್ತನು ಹೇಳ್ತಾ ಇದ್ದಾನೆ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದುಬಿಡು. ಈಗ ಭಕ್ತನು ದೇವರ ಹತ್ರ ಕೇಳ್ತಾ ಇದ್ದಾನೆ, ದೇವರೇ ನನಗೆ ಸಾಕಾಗೋಯ್ತಪ್ಪ, ಓಡಿ ಓಡಿ ಸಾಕಾಯಿತು, ದುಡಿದು ದುಡಿದು ಸಾಕಾಯಿತು, ಎದುರಿಸಿ ಸಾಕಾಯಿತು, ಎಲ್ಲ ಸಾಕಾಯಿತು. ಈತನು ಹೇಳ್ತಾ ಇದ್ದಾನೆ, ನನ್ನ ಪ್ರಾಣನ ತೆಗೆದು ಬಿಡಪ್ಪ. ಕೆಲವು ಹೇಳಿದ್ರಲ್ಲ, ಇರೋದಕ್ಕಿಂತ ಸಾಯೋದೇ ಮೇಲಪ್ಪ. ಕೆಲವ್ರಿಗೆ ಅಷ್ಟು ರೋಸಿ ಹೋಗಿರುತ್ತದೆ, ಅಷ್ಟು ಪಾಪ ಕಷ್ಟವನ್ನು ಅನುಭವಿಸಿರ್ತಾರೆ, ದಾರಿನೇ ಕಾಣಿಸ್ತಾ ಇರಲ್ಲ, ಮುಂದಕ್ಕೆ ಹೋಗೋಕ್ಕಾಗಲ್ಲ, ಹಿಂದಕ್ಕೆ ಹೋಗೋಕ್ಕಾಗಲ್ಲ, ಯಾರನ್ನು ಕೇಳಂಗಿಲ್ಲ, ಬಿಡಂಗಿಲ್ಲ, ಎಲ್ಲ ಬಿಟ್ಬಿಡೋಣ ಅನ್ನೋಕ್ಕೂ ಆಗಲ್ಲ. ಒತ್ತಡ, ಬಾಧ್ಯತೆ, ಜವಾಬ್ದಾರಿ ಎಲ್ಲ ಇರ್ತದೆ. ಎಷ್ಟೋ ಜನರು ನನಗೆ ಕರೆ ಮಾಡುವಾಗ ಹೇಳುವಂಥದ್ದು, ನೀವು ಸಾಲಬಾಧೆಗಳಲ್ಲಿ ಸಿಕ್ಕಾಕ್ಕೊಂಡಿದ್ದೀವಿ, ಬಡ್ಡಿ ಮೇಲೆ ಬಡ್ಡಿ ಕಟ್ತಾ ಇದ್ದೀವಿ, ತಿಂಗಳಿಗೆ ಇಷ್ಟು ಕಟ್ತಾ ಇದ್ದೀವಿ, ನಾವು ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ಯಾರಿಗೂ ಕಟ್ತಾ ಇದ್ದೀವಿ, ಆದರೂ ಅವರು ಮರ್ಯಾದೆಯಾಗಿ ಮಾತಾಡಲ್ಲ, ಮಕ್ಕಳಿಗೆ ಇಡಂಗಿಲ್ಲ, ಏನೋ ನಮ್ಮ ಜೀವಿತ ಯಾಕೀಗಾಗೋಯ್ತು ಅನ್ನುವಂಥ ಜನರು ಕೆಲವು ಸಾರಿ. ಅದಕ್ಕೆ ಅಲ್ವಾ ರೈತರು ಏನು ಮಾಡ್ತಾರೆ, ರೈತರು ಆತ್ಮಹತ್ಯೆಗಳು ಮಾಡ್ಕೊಳ್ತಾರೆ, ಅನೇಕರು ಸಾಲಬಾಧೆಗಳಿಂದ ಆತ್ಮಹತ್ಯೆ ಮಾಡಿಕೊಳ್ತಾರೆ, ಕುಟುಂಬದ ಒತ್ತಡಗಳಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಕಾರಣ ಏನಂದರೆ ಸಾಕಾಯಿತು, ನನ್ನ ಕೈಯಲ್ಲಾಗಲ್ಲ, ನನ್ನ ಪ್ರಾಣ ತೆಗೆದು ಬಿಡು ಅನ್ನುವಷ್ಟರ ಮಟ್ಟಿಗೆ. ಆದರೆ ಈ ಭಕ್ತನು ಇನ್ನೊಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾನೆ, ನಾನು ನನ್ನ ಪಿತೃಗಳಿಗಿಂತ ಉತ್ತಮನಲ್ಲ ಎಂದು ದೇವರನ್ನ ಪ್ರಾರ್ಥಿಸಿದನು. ಆಯ್ತಾ, ನಾವು ಅದೇ ಹೇಳಿದ್ನಲ್ಲ, ನಾನು ಕೆಲವರು ಹೇಳ್ತಾರೆ, ನಾನು ಅವ್ರಿಗಿಂತ ಏನು ದೊಡ್ಡವರ, ಏನು ಅವ್ರ ಮನೆ, ಅದೇನು ಹೇಳ್ತಾರೆ, ಇನ್ನೊಂದು ಗಾದೆ ಮಾತು ಹೇಳ್ತಾರೆ, ಅವ್ರ ಮನೆ ದೋಸೆನೂ ತೂತೆ ಅಂತಾರೆ. ಹೇಳೋ ಮಾತುಗಳು ಹೇಗಿರ್ತಾವಂದ್ರೆ, ಓ ಇದು ಮನೆ ಮನೆ ಸಂಸಾರ ಬಿಡ್ರಿ, ಮನೆ ಮನೆ ಕತೆ, ಮನೆ ಮನೆಗೂ ಇರೋದೇ ಇದು ಸ್ಥಿತಿ, ಅವ್ರದ್ದೇನಿದಿಲ್ಲ. ನಾನು ಇಲ್ಲಿ ಹೇಳ್ತಾ ಇದ್ದಾನೆ, ನಾನು ಏನಂದ್ರೆ ನಮ್ಮ ಪಿತೃಗಳಿಗಿಂತ ಉತ್ತಮನೇನಲ್ಲ, ನಮ್ಮ ಪಿತೃಗಳಿಗಿಂತ ಉತ್ತಮನೇನಲ್ಲ ನಾನು ಎಂದು ಪ್ರಾರ್ಥಿಸಿದನು. ಇಷ್ಟಕ್ಕೂ ಈತನು ಇಷ್ಟರ ಮಟ್ಟಿಗೆ ರೋಸಿ ಹೋಗಿ ನೊಂದು ನನಗೆ ಸಾಕಾಯ್ತಪ್ಪ ಅನ್ನುವುದಕ್ಕೆ ಕಾರಣ ಏನು? ಆ ಕಾರಣ ಏನು ಅಂತ ನಾವು ತಿಳ್ಕೊಳ್ಬೇಕು. ಯಾಕೆಂದ್ರೆ ಅನೇಕ ಸಾರಿ ಕಾರಣ ಏನು ಅಂತ ಗೊತ್ತಾದಾಗ, ಪ್ರಶ್ನೆ ಏನು ಅಂತ ಗೊತ್ತಾದರೆ ಅದಕ್ಕೆ ಉತ್ತರ, ಪರಿಷ್ಕಾರ ಗೊತ್ತಾಗ್ತದೆ. ಆದರೆ ಇಷ್ಟಕ್ಕೂ ಈ ಭಕ್ತನಾದಂಥವನು ತುಂಬ ರೋಸಿ ಹೋಗಲಿಕ್ಕೆ ಕಾರಣ ಆ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಇಂದಿನ ವಚನದಲ್ಲಿ ಮೊದಲ ಅರಸರುಗಳ ಗ್ರಂಥದಲ್ಲಿ ನಾವು ನೋಡುತ್ತಾ ಇದ್ದೇವೆ, 19ನೇ ಅಧ್ಯಾಯದ 2ನೇ ವಚನ, ಆಕೆಯು ಎಲಿಯನ ಬಳಿಗೆ ದೂತರನ್ನ ಕಳುಹಿಸಿ ಅವನಿಗೆ, ನೀನು ಪ್ರವಾದಿಗಳ ಪ್ರಾಣವನ್ನ ತೆಗೆದಂತೆ ನಾಳೆ ಇಷ್ಟೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯದೆ ಹೋದರೆ ದೇವತೆಗಳು ನನಗೆ ಬೇಕಾದದ್ದನ್ನ ಮಾಡಲಿ ಎಂದು ಹೇಳಿ ಕಳುಹಿಸಿದಳು.
ಈ ಎಲಿಯ ಪ್ರವಾದಿ ಇದಕ್ಕಿಂತ ಹಿಂದೆ ಏನು ಮಾಡಿದ್ದಾನೆ ಗೊತ್ತಾ? ಈತನು ಪ್ರಾರ್ಥಿಸಲಾಗಿ ಆಕಾಶದಿಂದ ಬೆಂಕಿಯು ಇಳಿದು ಬಂತು. ಎಂಥ ದೊಡ್ಡ ಶಕ್ತಿ ಅಲ್ವಾ? ಆಕಾಶದಿಂದ ಬೆಂಕಿಯು ಇಳಿದು ಬಂತು. ನಾವು ಹೇಳ್ತಾ ಇರ್ತೇವೆ, ಯಾರಾದರೂ ಒಬ್ಬರು ಒಂದು ಸ್ಟ್ರಾಂಗ್ ಆಗಿರುವಂಥ ಒಂದು ಪ್ರವಾದಿ ಇದ್ದಾರ ಅಂತ ಹೇಳಿದ್ರೆ ಅದು ಎಲಿಯ ಪ್ರವಾದಿ. ಯಾಕೆಂದ್ರೆ ಮಳೆ ತರಿಸಿದವನು, ಮಳೆ ನಿಲ್ಲಿಸುವವನು, ಬೆಂಕಿ ತರಿಸಿದವನು, ಅನೇಕ ಅದ್ಭುತಗಳನ್ನು ಮಾಡಲಿಕ್ಕೆ ದೇವರು ಇವನನ್ನು ಉಪಯೋಗಿಸಿಕೊಂಡನು. ಕೆಲವು ಸಾರಿ ಎಷ್ಟೇ ಭಕ್ತರಾದರೂ ಕೆಲವು ಸಾರಿ ಕುಗ್ಗಿ ಹೋಗ್ತೇವೆ. ಎಷ್ಟೇ ವರ್ಷಗಳು ನೀವು ಕ್ರೈಸ್ತರಾಗಿರ್ಬೋದು, ನಂಬಿಕೆಯಲ್ಲಿರಬಹುದು, ಕೆಲವು ಸಾರಿ ನಾವು ಬಹಳ ಹೀನವಾಗಿ ಆಲೋಚನೆ ಮಾಡ್ತೇವೆ. ಯಾಕೆಂದರೆ ಆ ಒತ್ತಡ, ಆ ನೋವು, ಆ ಸಂಕಟ ನಮ್ಮನ್ನ ಆ ರೀತಿಯಾಗಿ ಬಾಧಿಸ್ತಾ ಇರ್ತದೆ. ಇದು ನೋಡುವಾಗ ಏಲಿಯ ಪ್ರವಾದಿಗೆ ಯೆಜೆಬೇಲಳು ವಾರ್ನಿಂಗ್ ಕಟ್ಟು ಕಳಿಸ್ತಾ ಇದ್ದಾಳೆ. ಏನಂತ? ನೀನು ನನ್ನ ಪ್ರವಾದಿಗಳನ್ನ ನೀನು ಸಾಯಿಸಿದೀಯಲ್ವಾ? ಆಕೆ ಟೈಮ್ ಸೆಟ್ ಮಾಡ್ತಾ ಇದ್ದಾಳೆ. ಸುಮ್ಮನೆ ಹಾಗೆ ಹೇಳಲಿಲ್ಲ. ಈಗ ಹಾಗೆ ಹೇಳಿದಿದ್ರೆ ಓಕೆ, ತೊಂದರೆ ಇಲ್ಲ. ಆದರೆ ಟೈಮನ್ನು ಹೇಳ್ತಾ ಇದ್ದಾಳೆ ನೋಡಿ, ಅಲ್ಲಿ ಹೇಳ್ತಾ ಇರೋ ಒಂದು ಮಾತು, ನೀನು ನನ್ನ ಪ್ರವಾದಿಗಳ ಪ್ರಾಣವನ್ನು ತೆಗೆದಂತೆ ನಾಳೆ ಇಷ್ಟೊತ್ತಿಗೆ 24 ಅವರ್ಸ್. ಕೆಲವು ಸಲ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳು ಹೇಳ್ತಾರಲ್ವಾ, 24 ಗಂಟೆ ಅಬ್ಸರ್ವೇಷನಲ್ಲಿ ಇಡದೇ ಇದ್ದಿದ್ದು ನಮಗೇನು ಗೊತ್ತಾಗಲ್ಲಮ್ಮ, 48 ಡೇಸ್ ಅವರ್ಸ್ ಇಡಬೇಕು ಅಲ್ವಾ? ಮಿನಿಮಮ್ ಅವ್ರು ಹೇಳೋದು 24 ಅವರ್ಸ್ ನಾವು ಅಬ್ಸರ್ವ್ ಮಾಡದಿದ್ದು ಏನು ಹೇಳೋಕ್ಕಾಗಲ್ಲ. ದಿನ, ಒಂದು ದಿನ 24 ತಾಸು, ನಾಳೆ ಇಷ್ಟೊತ್ತಿಗೆ ಏನು ಯಾರು ವಾರ್ನಿಂಗ್ ಮಾಡ್ತಾ ಇರೋದು? ಯಾರೋ ಸಣ್ಣ ಅವರು ಇವರಲ್ಲ, ರಾಣಿ ರಾಣಿ. ಆದರೆ ಒಂದು ವಿಷಯ ಗಮನಿಸ್ರಿ, ಪರಲೋಕದಿಂದ ಬೆಂಕಿ ತರಿಸಿದಾಗ ಎಲಿಯನು ನಂಬಿದ ದೇವರು, ದೇವರೇ ಇವರೆಲ್ಲರೂ ನಂಬುವಂತೆ ನೋಡುವಂತೆ ನೀನು ಬೆಂಕಿಯನ್ನು ಕಳಿಸು ಅಂತ ಹೇಳಿದ ತಕ್ಷಣ ಬೆಂಕಿ ಬಂದಿತು. ಆದರೆ ಈಗ ಈ ರಾಣಿಯ ವಾರ್ನಿಂಗ್ಗೆ ಭಯಪಟ್ಟು ಹೋಗ್ತಾ ಇದ್ದಾನೆ. ಕೆಲವು ಸಾರಿ ನಾವು ಕೂಡ ಸರ್ಕಾರಗಳಿಗೆ ಭಯಪಡ್ತೇವೆ, ಮಂತ್ರಿಗಳಿಗೆ, MLAಗಳಿಗೆ, ಅಧಿಕಾರಿಗಳಿಗೆ ಭಯಪಡ್ತೇವೆ, ಪೊಲೀಸ್ ಸ್ಟೇಷನ್, ಕೋರ್ಟ್ಗಳಿಗೆ ಭಯಪಡ್ತೇವೆ. ಯಾಕಂದರೆ ಅವರು ಅಧಿಕಾರವುಳ್ಳವರು. ಆದರೆ ಇವತ್ತು ಈ ವಿಡಿಯೋ ನೋಡ್ತಾ ಇರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ನಾವು ದೇವರನ್ನ ನಂಬುವಾಗ, ಅನ್ಯಾಯ ಮಾಡದೇ ಇರುವಾಗ, ತಪ್ಪು ಮಾಡದೇ ಇರುವಾಗ, ಅದು ಪೊಲೀಸ್ ಆಗಲಿ, ಕೋರ್ಟ್ ಆಗಲಿ, ಅಧಿಕಾರಿಗಳಾಗಲಿ, ಸರ್ಕಾರಗಳಾಗಲಿ, ಭಯಪಡಬೇಕಾದಂಥ ಅವಶ್ಯಕತೆ ನಮಗೆ ಇಲ್ಲವೇ ಇಲ್ಲ. ಯಾಕೆಂದರೆ ಅಧಿಕಾರಿಗಳಿಗೂ ಮಿಗಿಲಾದವನು, ಸರ್ಕಾರಗಳಿಗೂ ಮಿಗಿಲಾದವನು, ಮನುಷ್ಯರಿಗೆ ಮಿಗಿಲಾದವನು, ಎಂಥ ರಾಜ್ಯಾಧಿಕಾರಿ, ಸರ್ವಾಧಿಕಾರಿ, ಡಿಕ್ಟೇಟರ್ಶಿಪ್ ಆಗಿದ್ರೂ ಕೂಡ ಆತನೇ ಸರ್ವರ್ಗೂ. ಎಷ್ಟೋ ಅರಸರುಗಳಿದ್ರು, ಎಷ್ಟೋ ಏನು ಹೇಳ್ತಾರೆ ಪ್ರಪಂಚವನ್ನು ಗೆದ್ದವರಿದ್ದರು, ಆದರೆ ಅವರೆಲ್ಲ ಮಣ್ಣಿಗೆ ಮಣ್ಣಾಗಿ ಹೋಗಿದ್ದಾರೆ. ದೇವರ ಮುಂದೆ ಯಾರ ಘನತೆಯೂ ನಿಲ್ಲುವುದಿಲ್ಲ. ಹಾಗಿರುವಾಗ ನಾವು ಈ ಒಂದು ಎಲಿಯನು ರಾಣಿ ವಾರ್ನಿಂಗ್ ಕೊಡ್ತಾ ಇದ್ದಾಳೆ. ನೋಟಿಸ್ಗಳು ಬರ್ತವೆ, ಪೊಲೀಸ್ ಕರೆಗಳು ಬರ್ತವೆ, ಕೋರ್ಟಿಂದ ನೋಟಿಸ್ಗಳು ಬರ್ತವೆ, ಸರ್ಕಾರಗಳಿಂದ ನೋಟಿಸ್ಗಳು ಬರ್ತವೆ, ವಿರೋಧಗಳು ಬರ್ತವೆ. ಆದರೆ ನಾವು ನಂಬಿರುವ ಆತನು ನಮ್ಮನ್ನು ಕೈ ಬಿಡುವುದಿಲ್ಲ, ನಮ್ಮನ್ನು ಆತನು ತೊರೆಯುವುದಿಲ್ಲ. ಆದರೆ ಇದನ್ನ ಕೆಲವು ಸಾರಿ ನಾವು ಮರ್ತೋಗ್ಬಿಡ್ತೇವೆ. ನಾವು ನಂಬಿರುವುದು ಯಾರನ್ನ, ನಾವು ನಂಬಿರುವ ದೇವರು ಎಂಥ ಕೃತ್ಯಗಳನ್ನು ಮಾಡಬಲ್ಲನು ಎಂಬುದನ್ನು ನಾವು ಮರ್ತೋಗ್ಬಿಡ್ತೀವಿ. ನಾವು ಬಹಳ ಭಯ ಪಟ್ಕೊಂಡು ಸಣ್ಣ ಮಕ್ಕಳ ಥರ ಆಗೋಗ್ಬಿಡ್ತೀವಿ. ಆಕಾಶದಿಂದ ಬೆಂಕಿ ತಂದವನು ಈಗ ನೋಡುವುದಾದರೆ ಏನು ಭಯ ಪಡ್ತಾ ಇದ್ದಾನೆ? ರಾಣಿಗೆ ಭಯ ಪಡ್ತಾ ಇದ್ದಾನೆ. ಯಾಕೆಂದ್ರೆ ಆಕೆ ಡೆಡ್ ಲೈನ್ ಕೊಟ್ಬಿಟ್ಲಲ್ವಾ? ನಾಳೆ ಇಷ್ಟೊತ್ತಿಗೆ ನಮಗೆ ನಾಳೆ ಅಂತ ಏನಾದರೂ ಡೆಡ್ ಲೈನ್ ಕೊಟ್ಟರೆ, ನೀವು ಯಾವತ್ತೋ ಕೊಡ್ರಿ ಹಣ, ಯಾವತ್ತೋ ಬನ್ರಿ, ಹೇಗೋ ಏನೋ ಮಾಡ್ರಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಡೆಡ್ ಲೈನ್ ಕೊಟ್ಟು ಟೈಮ್ ಕೊಡುವಾಗ ನಮಗೆ ಆ ಟೆನ್ಷನ್ ಇರ್ತದೆ. ಆ ಟೆನ್ಷನ್ ತಟ್ಕೊಳ್ಳೋಕ್ಕಾಗದೆ ಕೆಲವು ಸಾರಿ ಈ ರೀತಿಯಾಗಿ ನಾವು ಮಾತಾಡ್ತಾ ಇರ್ತೇವೆ. ಕುಟುಂಬದ ಒತ್ತಡಗಳು ತಟ್ಕೊಳ್ಳೋಕ್ಕಾಗಲ್ಲ, ಶತ್ರುಗಳ ಮಾತುಗಳು ತಟ್ಕೊಳ್ಳೋಕ್ಕಾಗಲ್ಲ, ಪರಿಸ್ಥಿತಿಗಳನ್ನು ನಿಭಾಯಿಸಲಿಕ್ಕಾಗಲ್ಲ. ಆ ಒತ್ತಡವು ನಮ್ಮನ್ನ ಈ ರೀತಿ ಮಾತಾಡುವಂತೆ ಮಾಡಿಬಿಡ್ತದೆ. ಸಾಕಾಯ್ತು ನನಗೆ, ನನ್ನ ಕೈಯಲ್ಲಾಗಲ್ಲ. ಕೆಲವು ಸಾರಿ ಓಟ ಓಡುವವರು ಓಡಿ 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 ನಿಶಕ್ತರಾಗೋಗ್ಬಿಡ್ತಾರೆ. ಒಬ್ಬ ವ್ಯಕ್ತಿಯು ಸಮುದ್ರದಲ್ಲಿ ಈಜಿ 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 ಕೈಗಳು ಸೋತೋಗ್ತವೆ. ಎಷ್ಟು ಅವರು ಒಳ್ಳೆಯ ಈಜುಗಾರರಾದರೂ ಕೂಡ ಸಮುದ್ರದಲ್ಲಿ ಈಜಿ ಈಜಿ ಕೈಗಳು ಕಾಲುಗಳು ಸೋತು ಹೋದ ಮೇಲೆ ಅವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಕೈ ಎತ್ತಲಿಕ್ಕಾಗಲ್ಲ, ಕಾಲೆತ್ತಲಿಕ್ಕಾಗಲ್ಲ. ಎಂತಹ ಈಜುಗಾರರಾದರೂ, ಎಂತಹ ಓಟಗಾರರಾದರೂ, ಎಂತಹ ಪೈಲ್ವಾನರಾದರೂ, ಎಂಥ ವ್ಯಕ್ತಿಗಳಾದರೂ ಅವರು ಬಲಹೀನರಾದ ಮೇಲೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಈಗ ಈತನು ಒತ್ತಡದಲ್ಲಿ ನನಗೆ ಸಾಕಾಯಿತು, ನಾನು ಓಡ್ತಾ ಇದ್ದೇನೆ, ಇನ್ನೆಷ್ಟು ಓಡಬೇಕು, ನಾನು ಯಾಕೆ ಓಡಬೇಕು, ಇದಕ್ಕಿಂತ ನಾನು ಸಾಯೋದೇ ಮೇಲೆ. ಕೆಲವು ಸಾರಿ ನಮ್ಗೆ ಅನಿಸ್ತದಲ್ವ ಪ್ರಿಯ ದೇವಜನವೇ, ತುಂಬ ಒತ್ತಡಗಳಿದ್ದಾಗ, ಸಮಸ್ಯೆಗಳಿದ್ದಾಗ ನಮ್ಗೆ ಅನಿಸ್ತದೆ ನನಗೆ ಸಾಕಾಯಿತು, ನನಗೆ ಸಾಕಾಯಿತು, ಇನ್ನು ನಾನು ಓಡಲಾರೆ, ಇನ್ನು ನಾನು ಜೀವಿಸಲಾರೆ, ಇನ್ನು ನಾನು ಇದನ್ನು ಎದುರಿಸಲಾರೆ, ಇದನ್ನು ನಾನು ತೀರಿಸಲಾರೆ. ನಾವು ಈ ರೀತಿಯಾಗಿ ನಾವು ಅಂದುಕೊಳ್ಳುತ್ತಾ ಇರ್ತೇವೆ. ಪ್ರೀತಿಯ ದೇವಜನವೇ, ದೇವರು ಅಪ್ಪಣೆ ಕೊಡದೇ ಇದ್ದಿದ್ದು ಯಾವ ಮನುಷ್ಯರು ನಮ್ಮ ಮೇಲೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಈತನು ಅರ್ಥ ಮಾಡಿಕೊಳ್ಳಲಿಲ್ಲ. ಆಕೆ ಹೇಳಿಬಿಟ್ಟಿದ್ದಾಳೆ, ನಾಳೆ ಇಷ್ಟೊತ್ತಿಗೆ ನಾನು ನಿನ್ನ ಪ್ರಾಣವನ್ನ ತೆಗೆಯದೆ ಹೋದರೆ ದೇವತೆಗಳು ನನಗೆ ಬೇಕಾದದ್ದನ್ನು ಮಾಡಲಿ ಎಂದು ಹೇಳಿ ಕಳುಹಿಸಿದಳು. ಆಕೆ ಆಕೆಯ ದೇವತೆಗಳನ್ನು ನಂಬ್ತಾ ಇದ್ದಾರೆ, ಈತನು ಈತನ ದೇವರನ್ನ ನಂಬಬೇಕಲ್ವಾ? ಆದರೆ ಇಂತಹ ಸಂದರ್ಭದಲ್ಲಿ ದೇವರು ಅವನಿಗೆ ಒಳ್ಳೆಯ ಪಾಠವನ್ನು ಕಲಿಸ್ಕೊಡ್ತಾನೆ. ಏನದು? ಕಾಲವು, ಪ್ರಾಣವು, ಕೆಲಸವು, ಭವಿಷ್ಯವು, ಆಶೀರ್ವಾದವು, ಉನ್ನತಿಯು, ಒದಗಿಸುವಿಕೆಯು ಎಲ್ಲವೂ ನನ್ನ ಬಳಿಯಲ್ಲಿದ್ದಾವೆ. ನಾನು ತಕ್ಕ ಕಾಲದಲ್ಲಿ ಕೃತ್ಯಗಳನ್ನು ಮಾಡುವಾತನು ಎಂದು ದೇವರು ಹೇಳುತ್ತಾ ಇದ್ದಾರೆ. ಭಯಪಡಬೇಡ್ರಿ. ಯಾವುದನ್ನು ನೋಡಿ ಅಯ್ಯೋ ಹೆಂಗ ನಡೆಯುತ್ತದೋ, ಇದುವರೆಗೂ ಏನೂ ಆಗಿಲ್ವಲ್ಲ, ಇನ್ನೇಗಾಗುತ್ತದೋ ಎಂದು ಚಿಂತೆ ಮಾಡಬೇಡ್ರಿ. ದೇವರು ಒದಗಿಸುವನು, ಅನುಗ್ರಹಿಸುವನು, ಆಶೀರ್ವದಿಸುವನು ನಿಮ್ಮನ್ನ. ಆತನು ಮೇಲಾದ ಕೃತ್ಯಗಳನ್ನ ಮಾಡಲಿಕ್ಕೆ ಶಕ್ತನಾದವನು. ಅದಕ್ಕೆ ನಾವು ಪ್ರಸಂಗಿಯಲ್ಲಿ ಒಂದು ಮಾತನ್ನು ನೆನಪು ಮಾಡಿಕೊಳ್ಳುತ್ತೇವೆ. ನೋಡ್ರಿ, ಪ್ರಸಂಗಿ ಗ್ರಂಥ 3ನೇ ಅಧ್ಯಾಯ 3ನೇ ವಚನ. ಕೊಲ್ಲುವ ಸಮಯ, ಸ್ವಸ್ಥ ಮಾಡುವ ಸಮಯ, ಕೆಡವಿ ಬಿಡುವ ಸಮಯ, ಕಟ್ಟುವ ಸಮಯ. ನೋಡಿ, ದೇವರ ವಾಕ್ಯ ಹೇಳುತ್ತದೆ, ಕೊಲ್ಲುವ ಸಮಯನೂ ಒಂದಿದೆ. ದೇವರು ಅನುಮತಿಸದೆ ಹೋದರೆ ಯಾರು ಏನು ಮಾಡಿದ್ರೂ ಆಗಲ್ಲ. ಯೋಹಾನನನ್ನ, ಯೇಸುವಿನ ಶಿಷ್ಯನಾದ ಯೋಹಾನನನ್ನ ಕೊಲ್ಲಬೇಕೆಂದು ಅಲ್ಲಿನ ಅರಸನು ಪ್ರಯತ್ನಿಸಿ ಅವನನ್ನ ಕುದಿಯುವ ಎಣ್ಣೆಯಲ್ಲಿ ಹಾಕಿದ್ರಂತೆ. ಆದರೆ ಕುದಿಯುವ ಎಣ್ಣೆಯಲ್ಲಿ ಹಾಕಿದ್ರೆ ಅವನಿಗೇನು ಆಗ್ತಾ ಇಲ್ಲ. ಇದೇನಿದೆ ಆಶ್ಚರ್ಯ! ಉರಿತಾ ಇದೆ ಬೆಂಕಿ, ಆದರೆ ನೀರು ಎಣ್ಣೆ ಕುದೀತಾ ಇದೆ. ಹಾಕಿದ್ರೆ ಒಳ್ಳೆ ಪಕೋಡ ಹಾಕಿ ಎತ್ತದಂಗಿರ್ಬೇಕು, ಹಾಕಿದ್ರೆ ಒಳ್ಳೆ ಕಬಾಬ್ ಹಾಕಿ ಎತ್ತದಂಗಿರ್ಬೇಕು, ಹಾಕಿದ ತಕ್ಷಣ ಸುಟ್ಟೋಗ್ಬಿಡ್ಬೇಕು ಅನ್ನುವಂತಿರುವ ವ್ಯಕ್ತಿ ಹಾಗೆ ನಿಂತಿದ್ದಾನಲ್ವಾ? ಇದು ಏನಿದು? ಅವನನ್ನ ಅನೇಕ ವಿಧವಾಗಿ ಕೊಲ್ಲಲಿಕ್ಕೆ ಪ್ರಯತ್ನಿಸಿದ್ರು, ಕೊಲ್ಲಲಿಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲಂತೆ. ಅದಕ್ಕೆ ಅವ್ರು ಏನು ಮಾಡಿಬಿಟ್ರು, ಇವನನ್ನು ಯಾಕೆ ಕೊಲ್ಲಬೇಕು, ಅವನೇ ಸಾಯಿಲಿ ಅಂತ ಪದ್ಮೋಸ್ ದ್ವೀಪಕ್ಕೆ ತಗೊಂಡೋಗಿ ಹಾಕ್ಬಿಟ್ರಂತೆ. ಅವನು ಜೀವಂತವಾಗಿ ಸಾಯಿಲಿ ಅಂತ. ಆದರೆ ಅವನು ಅಲ್ಲಿ ಸಾಯಲಿಲ್ಲ. ದೇವರು ಪ್ರಕಟಪಡಿಸಿದನು. ನಂತರ ಅವನು ಮುಪ್ಪಿನಲ್ಲಿ ಸತ್ತನು ಅಂತ ನಾವು ನೋಡುತ್ತಾ ಇದ್ದೇವೆ. ಅಂದರೆ ಒಬ್ಬ ವ್ಯಕ್ತಿ ದೇವರು ಅವನಿಗೆ ಸಾವು ಅನ್ನುವಂಥದ್ದು ಕೊಡದೆ ಹೋದರೆ ಆ ವ್ಯಕ್ತಿಗೆ ಅನುಮತಿ ಇಲ್ಲವೇ ಇಲ್ಲ. ಕೊಲ್ಲುವ ಸಮಯ, ಸ್ವಸ್ಥ ಮಾಡುವ ಸಮಯ. ಇವತ್ತು ಸ್ವಸ್ಥತೆಗೂ ಒಂದು ಸಮಯ ಇದೆ, ಕೆಡವಲಿಕ್ಕೆ ಒಂದು ಸಮಯ ಇದೆ, ಕಟ್ಟಲಿಕ್ಕೆ ಒಂದು ಸಮಯ ಇದೆ. ಕೆಲವು ಸಾರಿ ಕೆಲವರು ಅಂತಾರೆ, ನಾನು ಮನೆ ಕಟ್ಟಕ್ಕೆ ಆಗ್ತಾ ಇಲ್ಲ, ಅಯ್ಯೋ, ಈ ಪರಿಸ್ಥಿತಿ ನಿಭಾಯಿಸಲಿಕ್ಕೆ ಆಗ್ತಾ ಇಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ, ನಿನಗೆ ಎಲ್ಲದಕ್ಕೂ ಒಂದು ಸಮಯ ಉಂಟು ಪ್ರಿಯರೇ. ಆ ಸಮಯದಲ್ಲಿ ಎಲ್ಲವನ್ನ ನೀವು ಮಾಡಲಿಕ್ಕೆ ದೇವರು ಶಕ್ತಿ ಕೊಡ್ತಾನೆ. ನಾವು ಕರ್ತನಲ್ಲಿ ಭರವಸೆ ಇಟ್ಟು ಶಾಂತವಾಗಿರಬೇಕು ಅಷ್ಟೇ. ಸಾಕಾಯ್ತು ಸಾಕಾಯ್ತು ಅನ್ನಬಾರ್ದು. ದೇವರೇ, ನಿನ್ನ ಕೈಯಲ್ಲಿ ಹಾಕಿದ್ದೇನಪ್ಪ, ನಿನ್ನ ಕೈಯಲ್ಲಿ ಕೊಟ್ಟಿದ್ದೇನಪ್ಪ ಅಂತ ಹೇಳಬೇಕು. ಪ್ರೀತಿ ದೇವಜನವೇ, ಕೆಲವು ಸಾರಿ ನಾವು ಹೊಸ ಒಡಂಬಡಿಕೆಯಲ್ಲಿ ಒಂದು ವಾಕ್ಯವನ್ನು ನಾವು ನೋಡುತ್ತೇವೆ. ಪೌಲನ ವಿಷಯದಲ್ಲಿ ಒಂದು ವಾಕ್ಯವನ್ನು ಅಪೊಸ್ತಲ ಕೃತ್ಯಗಳು 23ನೇ ಅಧ್ಯಾಯ 12ನೇ ವಚನದಲ್ಲಿ, ಬೆಳಗಾದ ಮೇಲೆ ಯಹೂದ್ಯರು ಒಳಸಂಚು ಮಾಡಿ ನಾವು ಪೌಲನನ್ನು ಕೊಲ್ಲುವ ತನಕ ಅನ್ನ ಪಾನವೇನು ಮುಟ್ಟುವುದಿಲ್ಲವೆಂದು ಶಪಥ ಮಾಡಿಕೊಂಡರು. ಏನಿದು ಶಪಥ ಮಾಡ್ತಾ ಇರೋದು? ನೋಡಿ, ಪೌಲನನ್ನು ನಾವು ಏನ್ ಮಾಡ್ತೇವೆ? ಕೊಲ್ಲುವ ತನಕ ಅನ್ನಪಾನವೇನು ಮುಟ್ಟುವುದಿಲ್ಲವೆಂದು. ಕುಡಿಯಲ್ಲ, ನೀರು ಕುಡಿಯಲ್ಲ, ತಿನ್ನಲ್ಲ, ಅವನ ಕೊಂದೇ ಬರ್ತೀವಿ, ಅವನಿಗೊಂದು ಗತಿ ಕಾಣಿಸೇ ಬರ್ತೀವಿ. ಅಲ್ಲಿವರೆಗೂ ನಾವು ನೀರು ಕುಡಿಯಲ್ಲ, ಊಟನೂ ಮಾಡಲ್ಲ, ಅನ್ನಪಾನಗಳನ್ನು ಕೂಡ ಮುಟ್ಟುವುದಿಲ್ಲವೆಂದು ಶಪಥ ಮಾಡಿಕೊಂಡ್ರು. ಆದರೆ ಪೌಲ್ ಹೇಳ್ತಾನೆ, ಎಷ್ಟು ಜನ ಎಷ್ಟು ಸಾರಿ ನಮ್ಮನ್ನ ಕೊಲ್ಲಲಿಕ್ಕೆ ಪ್ರಯತ್ನಿಸಿದರೂ ಕೂಡ ಮರಣವು ನನ್ನ ಸಮೀಪಿಸಲಿಲ್ಲ ಎಂಬುದಾಗಿ. ಇವತ್ತು ನನ್ನ ಪ್ರೀತಿ ದೇವಜನವೇ, ನಿಮ್ಮ ಜೀವಿತದಲ್ಲಿ ನನ್ನ ಜೀವಿತದಲ್ಲಿ ಕೆಲವು ಸಾರಿ ಇಕ್ಕಟ್ಟುಗಳು ಈ ರೀತಿ ಭಯಂಕರವಾಗಿ ಬಂದಾಗ ಡೆಡ್ಲೈನ್ ಕೊಡ್ತಾ ಇದ್ದಾರೆ ಸಾಲದ ವಿಷಯದಲ್ಲಿ, ಶಪಥ ಮಾಡ್ತಾ ಇದ್ದಾರೆ ಶತ್ರುಗಳು, ಇಲ್ಲದೆಯೇ ಇಲ್ಲ ಸಲ್ಲದ ಮಾತುಗಳಲ್ಲಿ ನಮ್ಮನ್ನ ಬಹಳ ಏನು ಕಿರಿಕಿರಿ ಮಾಡ್ತಾ ಇದ್ದಾರೆ. ಈ ಕಿರಿಕಿರಿ ತಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಮಾತಾಡ್ತಾನೇ ಇರ್ತಾರೆ, ಗೋಳೈಕೊಳ್ತಾನೇ ಇರ್ತಾರೆ, ಯಾವಾಗ ಬೇಸರ ಮಾಡ್ತಾನೇ ಇರ್ತಾರೆ. ಸಾಕಾಗಿ ಹೋಯ್ತಪ್ಪ ನನಗೆ, ಈ ಸಾಲದವರು ಸಾಕಾಗಿ ಹೋಯ್ತು, ಈ ಅಧಿಕಾರಿಗಳ ಟಾರ್ಚರ್ ಸಾಕಾಗಿ ಹೋಯ್ತು, ಈ ಅನಾರೋಗ್ಯದ ಏನು ನೋವು ಸಾಕಾಗಿ ಹೋಯ್ತು ನನಗೆ, ಅದಕ್ಕೆ ಬದಲಾಗಿ ನನ್ನ ಪ್ರಾಣ ಹೋಗೋದೇ ಮೇಲು ಅನ್ನುವ ಸ್ಥಿತಿಗೆ ನಾವು ಬರುವುದಾದರೆ ನೋಡಿ ದೇವಜನರೇ, ದೇವರು ಎಲ್ಲದಕ್ಕೊಂದು ಪರಿಷ್ಕಾರವನ್ನು ಇಟ್ಟಿರ್ತಾರೆ. ನಿಮ್ಮ ಜೀವಿತದಲ್ಲಿ ಕೂಡ ಒಂದು ಸಮಯ ಉಂಟು, ಒಂದು ಪರಿಷ್ಕಾರ ಉಂಟು, ಬಿಡುಗಡೆ ಉಂಟು. ಅದಕ್ಕೆ ಮುಂಚೆನೆ ನಾವು ಯಾವ ಆಲೋಚನೆಯನ್ನ ಮಾಡಬಾರದು. ದೇವರ ಸಮಯಕ್ಕೆ ದೇವರು ಖಂಡಿತ ಸಹಾಯ ಮಾಡ್ತಾನೆ. ಅದಕ್ಕೆ ನೋಡಿ, ಈ ಪೌಲನು ಈ ರೀತಿಯಾಗಿ ಇವನ ಮೇಲೆ ಶಪಥ ಮಾಡುವುದಕ್ಕಿಂತ ಮುಂಚೆ ದೇವರಾತ್ಮನು ಒಂದು ಮಾತನ್ನ ದೇವರು ಪೌಲನಿಗೆ ಕೊಟ್ಟಿದ್ದಾನೆ. ಈ ರೀತಿ ಶಪಥ ಮಾಡೋದು ಗೊತ್ತು. ಆಗ ದೇವರಾತ್ಮನು ಈ ರೀತಿಯಾಗಿ ಅಪೊಸ್ತಲ ಕೃತ್ಯಗಳು 23ನೇ ಅಧ್ಯಾಯದ ಅದರ ಹಿಂದಿನ ವಾಕ್ಯ 11ನೇ ವಾಕ್ಯ, ಆ ದಿನದ ರಾತ್ರಿ ಕರ್ತನು ಪೌಲನ ಬಳಿಯಲ್ಲಿ ನಿಂತುಕೊಂಡು, ಧೈರ್ಯದಿಂದಿರು, ನೀನು ಯೆರೂಸಲೇಮಿನಲ್ಲಿ ನನ್ನ ಸಂಗತಿಯನ್ನೆಲ್ಲ ಸಾಕ್ಷಿಯಾಗಿ ಹೇಳಿದಂತೆಯೇ ರೋಮಾಪುರದಲ್ಲಿಯೂ ಸಾಕ್ಷಿ ಹೇಳಬೇಕಾಗುವುದು ಅಂದನು. ನೋಡಿ, ಇದನ್ನು ಹೇಳಿದ ನೆಕ್ಸ್ಟ್ ವಚನದಲ್ಲಿ ಹೇಳ್ತಾ ಇದೆ, ಜನರು ಇವನ್ನ ಕೊಲ್ಲದೆ ನಾವು ಊಟನೂ ಮಾಡಲ್ಲ, ನೀರು ಕುಡಿಯಲ್ಲ ಅಂತ ಶಬ್ದ ಮಾಡ್ತಾ ಇದ್ದಾರೆ. ಆದ್ರೆ ಇಂದಿನ ವಾಕ್ಯದಲ್ಲಿ ದೇವರಾತ್ಮನಲ್ಲಿ ಹೇಳ್ತಾ ಇದೆ, ಆ ದಿನ ರಾತ್ರಿ ಕರ್ತನು ಪೌಲನಿಗೆ ಹೇಳ್ತಾ ಇದ್ದಾನೆ, ನೀನು ಹೇಗೆ ಯೆರೂಸಲೇಮಿನಲ್ಲಿ ನನ್ನ ಸಂಗತಿಯನ್ನೆಲ್ಲ ಸಾಕ್ಷಿ ಹೇಳಿದೆಯೋ ರೋಮಾದಲ್ಲಿಯೂ ಸಾಕ್ಷಿ ಹೇಳುವಿ. ಅದರರ್ಥ ಯಾರು ಏನೇ ಪ್ಲಾನ್ ಮಾಡ್ಕೊಂಡ್ಲಿ ನೀನ್ ಚಿಂತೆ ಮಾಡಬೇಡ, ನಿನ್ನನ್ನು ಯಾರು ಮುಟ್ಟಕ್ಕಾಗಲ್ಲ, ನಿನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅಂತ ದೇವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ದೇವರೇ ನಿನ್ನ ಕುರಿತಾಗಿ ಆಲೋಚನೆ ಮಾಡಿದ್ರೆ, ದೇವರೇ ನಿನ್ನ ಕುರಿತಾಗಿ ತೀರ್ಮಾನ ಮಾಡಿದ್ರೆ ಮನುಷ್ಯರು ಏನು ಮಾಡಾರು? ಹೌದಲ್ವಾ? ದೇವ್ರ ವಾಕ್ಯ ಹೇಳುತ್ತದೆ, ದೇವರೇ ನಿನ್ನ ಜೊತೆಯಲ್ಲಿರುವಾಗ ಮನುಷ್ಯರು ನಿನಗೇನು ಮಾಡೋಕ್ಕಾಗುತ್ತೆ? ಇದು ನನ್ನ ಪ್ರೀತಿಯ ದೇವಜನವೇ, ಆದುದರಿಂದ ನೀವು ನಾನು ನಂಬಿರುವುದು, ಭಯಪಡುವುದು, ಮನುಷ್ಯರಿಗೆಲ್ಲ ನಂಬಿರುವುದು ದೇವರನ್ನಾಗಿರುವಾಗ ನಾವು ನಿಶ್ಚಿಂತೆಯಾಗಿರಬೇಕು. ಕರ್ತನ ಕೈಯಲ್ಲಿ ಒಪ್ಪಿಸಿಕೊಟ್ಟು, ಕರ್ತನೇ ನಾನು ನಿನ್ನ ಮಗನು ಮಗಳು, ನೀನಪ್ಪಣೆ ಕೊಡದೆ ನನ್ನ ವಿರುದ್ಧವಾಗಿ ಏನು ನಡೆಯೋಕ್ಕಾಗಲ್ಲ. ದೇವರ ಚಿತ್ತವಿಲ್ಲದೆ, ದೇವರ ಅಪ್ಪಣೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನೂ ನಡೆಯುವುದಿಲ್ಲ. ಯಾಕೆಂದರೆ ಫುಲ್ ಕಂಟ್ರೋಲ್ ನಮ್ಮ ಕುರಿತು ದೇವರು ಒಪ್ಕೊಂಡಿದ್ದಾನೆ. ತಾನಿರುವಾಗ ನಾವು ಭಯಪಡೋದು ಬೇಡ. ಸಾಲಗಳು, ರೋಗಗಳು, ಕಷ್ಟಗಳು, ಬಿಸ್ನೆಸ್ ಲಾಸ್ಗಳು, ಯಾವುದೇ ಕೆಲಸ ಇಲ್ಲದೆ ಇರೋಕೆ, ಮದುವೆ ಆಗದೆ ಇರೋಕೆ, ಮಕ್ಕಳಾಗದೇ ಇರೋಕೆ, ಸಾಲ, ಯಾವುದೇ ಕಷ್ಟ ಇದ್ದರೂ ಕೂಡ ನೀವು ಹೇಳಬೇಕು, ಕರ್ತನು ಅಪ್ಪಣೆ ಕೊಡುವ ತನಕ ನನಗೆ ಯಾವುದೇ ಕೇಡು ತೊಂದರೆ ಆಗೋದಿಲ್ಲ, ನಾನು ಈ ರೀತಿಯಾದ ಮಾತುಗಳನ್ನು ಆಡುವುದಿಲ್ಲ ಎಂದು ನಾವು ಪ್ರಾರ್ಥಿಸಬೇಕು. ಪ್ರಾರ್ಥಿಸೋಣವ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಈ ದಿನ ಮತ್ತೊಂದು ಶುಭ ಸಂದೇಶವನ್ನು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯಾರೆಲ್ಲ ಇದುವರೆಗೂ ಈ ವಾಕ್ಯವನ್ನು ಆಲಿಸಿ, ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಈ ಅಭಿಷೇಕ ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೋ, ಇಗೋ ಇವರನ್ನು ಅಭಿಷೇಕಿಸಿರಿ, ನೀವು ನಿಮ್ಮ ಕರುಣೆಯ ಕರದಿಂದ ಮುಟ್ಟಿರಿ. ಇವತ್ತು ಎಲಿಯನ ಕುರಿತಾಗಿ ನಾವು ಕೇಳಿದ್ದೇವೆ. ಎಂಥ ಮಹಾ ಅದ್ಭುತವಾದ ದೇವರೇ, ಬಲಶಾಲಿಯಾದ ದೇವರೇ, ಬಲವುಳ್ಳ ಒಬ್ಬ ಪ್ರವಾದಿ ಎಲಿಯನು ಕೂಡ ಕೆಲವು ಸಾರಿ ಅಪ ಮನುಷ್ಯರ ಮಾತುಗಳಿಗೆ, ರಾಣಿಯ ದೇವರೇ ಶಪಥಕ್ಕೂ ಆಕೆ ಮಾಡಿಕೊಂಡ ತೀರ್ಮಾನಕ್ಕೂ ಕೊಟ್ಟಂತ ಎಚ್ಚರಿಕೆಗೂ ಭಯಪಟ್ಟು ಕರ್ತನೇ ಕುಗ್ಗಿ ಹೋಗಿ ಖಿನ್ನತೆಗೆ ಒಳಗಾಗ್ತಾ ಇದ್ದಾನೆ. ಅನೇಕ ಸಾರಿ ನಾವು ಕೂಡ ಹಾಗೇನೆ ನಿಮ್ಮನ್ನು ನಂಬಿದಂಥ ಮಕ್ಕಳು ನಾವು ಖಿನ್ನತೆಗೆ ಒಳಗಾಗಿ ನಾವು ಕೂಡ ಆ ರೀತಿಯಾಗಿ ಕೆಲವು ಸಾರಿ ಮಾತನಾಡುವುದುಂಟು. ನಮ್ಮನ್ನು ಕ್ಷಮಿಸಿರಿ ಕರ್ತನೆ. ಆದರೆ ನಿನ್ನ ವಾಕ್ಯವು ನಮಗೆ ಹೇಳಿದೆಯಲ್ಲ, ಎಲ್ಲದಕ್ಕೂ ಸಮಯ ಉಂಟು. ಪೌಲ ಭಕ್ತನ ಜೀವಿತದಲ್ಲಿ ನೀವು ಹೇಗೆ ರಕ್ಷಿಸಿದಿರೋ, ನೀವು ಅಪ್ಪಣೆ ಕೊಡದೇ ಇದ್ದಿದ್ದು ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲಪ್ಪ. ನಮ್ಮ ಸುತ್ತಲೂ ನೀನು ಬೆಂಕಿಯ ಬೇಲಿಯನ್ನು ಹಾಕಿರುವುದರಿಂದ, ನಮ್ಮನ್ನು ನೀನೇ ರಕ್ಷಿಸುವುದರಿಂದ, ನೀನೇ ನಮ್ಮನ್ನು ಉದ್ಧರಿಸುವುದರಿಂದ ಯಾರೂ ನಮ್ಮನ್ನು ಮುಟ್ಟಲಿಕ್ಕೂ ಸಾಧ್ಯವಿಲ್ಲ.
ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳುತ್ತದೆ, ನಾನು ನಿನ್ನನ್ನು ಮುಟ್ಟುವುದಕ್ಕೆ ಅಪ್ಪಣೆ ಕೊಡಲಿಲ್ಲವಾದದ್ದರಿಂದ ಯಾರು ನಿನ್ನನ್ನು ಮುಟ್ಟಲಿಲ್ಲ ಎಂಬುದಾಗಿ. ಹೌದು ಸ್ವಾಮಿ, ಯಾವ ಕೇಡು, ಯಾವ ಕಷ್ಟ, ಯಾವ ಅನಾರೋಗ್ಯ, ಯಾವ ಪ್ರಯಾಸವೂ ಕೂಡ ನಮ್ಮನ್ನು ಮುಟ್ಟದ ಹಾಗೆ ನೀವೇ ಸ್ವಾಮಿ ನಮ್ಮನ್ನು ಕರುಣಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇವೆ. ಕರುಣಾಮಯನಾದ ದೇವರೇ ನಿನಗೆ ಸ್ತೋತ್ರ. ಕೃಪಾಪೂರ್ಣನಾದ ದೇವರೇ ನಿನಗೆ ಸ್ತೋತ್ರ. ನಮ್ಮ ಪ್ರಾರ್ಥನೆಗಳನ್ನು ಆಲಿಸುವ ಆತನೇ ನಿನಗೆ ಸ್ತೋತ್ರ. ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಉಪಕಾರ ಮಾಡಬೇಕೆಂದು ಇವತ್ತು ಯಾರೆಲ್ಲ ಏನೆಲ್ಲ ಪ್ರಾರ್ಥನೆಗಳನ್ನು ಮಾಡುತ್ತಾ, ಹೌದಯ್ಯ ನನಗೆ ಈ ಕುಟುಂಬ ಒತ್ತಡ, ಈ ಒಂದು ಸಾಲ, ಈ ಒಂದು ಅವಶ್ಯಕತೆ, ಬಾಧ್ಯತೆ ನಾ ಮಾಡಿ ಮಾಡಿ ಸಾಕಾಗಿ ಹೋಯಿತು, ಆದರೂ ನಾನು ನಿನ್ನಲ್ಲಿ ಕಾಯುತ್ತೇನೆ ಕರ್ತನೆ, ನೀನು ಕರುಣಿಸುತ್ತೀ, ನನಗೆ ಸಹಾಯ ಮಾಡುತ್ತೀ ಎಂದು ನಂಬುತ್ತಿರುವ ಪ್ರತಿ ದೇವಜನರನ್ನು ಆಶೀರ್ವದಿಸಿರಿ. ಅಪ್ಪ, ಮಳೆಯನ್ನು ಸುರಿಯ ಮಾಡ್ರಿ, ದೇಶದ ಎಲೆಕ್ಷನ್ಸನ್ನು ಕರುಣಿಸಿರಿ, ನಮ್ಮ ರಾಜ್ಯದಲ್ಲಿ ಉಜ್ಜೀವನವನ್ನು ಕೊಡ್ರಿ, ಎಲ್ಲ ಮಕ್ಕಳ ರಿಸಲ್ಟ್ಸನ್ನು ಆಶೀರ್ವದಿಸಿರಿ. ಈ ಕುಟುಂಬಗಳನ್ನು ನಿನ್ನ ರೆಕ್ಕೆಗಳ ಮರೆಯಲಿಟ್ಟು ಕಾದು ಕಾಪಾಡಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ಕರ್ತ ನಿಮ್ಮನ್ನು ಕರುಣಿಸಲಿ, ಅನುಗ್ರಹಿಸಲಿ. Shalom. Praise Lord Jesus.